ವಿರುದ್ಧ ಹೋರಾಟ ಮಾಡಿದ್ವಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಹಾಸ್ಟೆಲ್ ಸಮಸ್ಯೆ ವಿರುದ್ಧ ಧ್ವನಿ ಎತ್ತಿದ್ವಿ. ಅದೇ ರೀತಿ ನಾವು ಯಾರ್ಯಾರು ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳದೆ ಹೋರಾಟಗಳನ್ನ ಮಾಡಿದ್ರು, ಅಂತ ವ್ಯಕ್ತಿಗಳನ್ನ, ಅಂತ ವ್ಯಕ್ತಿತ್ವಗಳನ್ನ ಎತ್ತಿಡಿತೀವಿ. ತಮ್ಗೆಲ್ಲ ಗೊತ್ತಿದೆ, ಜನವರಿ 23 ನೇತಾಜಿಯವರ ಜನ್ಮದಿನ. ಈ ದೇಶ ಕಂಡಂತ ಅಪ್ರತಿಮ ಕ್ರಾಂತಿಕಾರಿ ಮತ್ತೆ ಇಡೀ ದೇಶದ ಎಲ್ಲ ಜನ ಸಮುದಾಯನ ಒಗ್ಗೂಡಿಸಿ ಹೋರಾಟ ಕಟ್ಟಿದಂತ ಮಹಾನ್ ನಾಯಕ. ಆದ್ರೆ ಇವತ್ತು ನಮಗೆ ಅವ್ರ ಬಗ್ಗೆ ಹೆಚ್ಚು ತಿಳಿಯಲ್ಲ. ಆ ಕಾರಣದಿಂದ ನಾವು ಅಂತ ವ್ಯಕ್ತಿತ್ವಗಳನ್ನ, ಅವರ ವಿಚಾರಗಳನ್ನ ವಿದ್ಯಾರ್ಥಿ ಮಧ್ಯೆ, ಜನಗಳ ಮಧ್ಯೆ, ಯುವಕರ ಮಧ್ಯೆ ತಗೊಂಡು ಹೋಗುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಸೊ ಇದರ ಅಂಗವಾಗಿ ಜಿಲ್ಲೆಯಾದ್ಯಂತ ಹಲವಾರು ರೀತಿ ಚಟುವಟಿಕೆಗಳನ್ನ, ಇವತ್ತು ಸಹ ನಾವು ಒಂದು ಕಾಲೇಜಲ್ಲಿ ನೇತಾಜಿಯವರ ವಿಚಾರಗಳ ಬಗ್ಗೆ ಎಸ್ಸೆ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಹಲವಾರು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಕ್ವಿಜ್ ಕಾರ್ಯಕ್ರಮಗಳನ್ನ, ಅವ್ರ ಲೈಫ್ ಬಗ್ಗೆ ಇರ್ತಕ್ಕಂಥ ಸಿನಿಮಾ ಪ್ರದರ್ಶನ, ಇಂಥ ವಿವಿಧ ರೀತಿಯ ಚಟುವಟಿಕೆಗಳ ಮೂಲಕ ಇವತ್ತು ನೇತಾಜಿ ಅವರ ವಿಚಾರಗಳನ್ನ ಜನಕ್ಕೆ ಮುಟ್ಟಿಸೋ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಬಹಳ ಮುಖ್ಯ ಅನಿಸ್ತಾ ಇದೆ, ಇವತ್ತು ಎಲ್ಲ ಸಿಗ್ತಾ ಇದೆ ನಮಗೆ ಈ ವ್ಯವಸ್ಥೆಯಲ್ಲಿ, ಮೌಲ್ಯಗಳನ್ನ ಬಿಟ್ಟು, ಒಳ್ಳೆ ವಿಚಾರಗಳನ್ನ, ಉನ್ನತ ವಿಚಾರಗಳನ್ನ ಬಿಟ್ಟು. ಅದು ಸಿಗಬೇಕಂದ್ರೆ ಅದು ಯಾವುದೇ ಬಜಾರಲ್ಲಿ ಸಿಗಲ್ಲ. ಅದು ಸಿಗಬೇಕಂದ್ರೆ ಮಹಾನ್ ವ್ಯಕ್ತಿಗಳ ಜೀವನನೇ ಅದಕ್ಕೊಂದು ದಾರಿ. ಹಾಗಾಗಿ ಪಾಲಕರು ಇವತ್ತು ಮಕ್ಕಳಿಗೆ ಇಂಥ ಮಹಾನ್ ವ್ಯಕ್ತಿಗಳ ಪರಿಚಯಿಸಬೇಕಾಗ್ತದೆ. ಸೊ ನಾವು ಹಲವಾರು ಪುಸ್ತಕಗಳನ್ನ ಪ್ರಕಟಿಸ್ತಾ ಇದೀವಿ ಅವ್ರ ಬಗ್ಗೆ. ಇವತ್ತು ಸ್ನೇಹಿತರೆ, ನಾವಿಂಥ ಚಟುವಟಿಕೆಗಳಿಗೋಸ್ಕರ ಬಸ್ಸಲ್ಲಿ, ಟ್ರೈನಲ್ಲಿ, ಜಾತ್ರೆಗಳಲ್ಲಿ ಹೋಗಿ ಜನರಿಂದ ದೇಣಿಗೆ ಸಂಗ್ರಹ ಮಾಡ್ತಾ ಇದೀವಿ. ನಮ್ಮ ಸಂಘಟನೆಗೆ ಜನಾನೇ ಬೆಂಬಲಿಗರು. ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಜನ ಬೆಂಬಲಿಸ್ತಾ ಇದ್ದಾರೆ. ಇವತ್ತು ಅದರ ಭಾಗವಾಗಿ ಇವತ್ತು ಕೊಪ್ಪಳದ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಈ ಒಂದು ದೇಣಿಗೆ ಸಂಗ್ರಹ ಮಾಡ್ತಾ ಇದೀವಿ. ಬಸ್ಸಲ್ಲಿ ಇರ್ತಕ್ಕಂಥ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, ನಿಮ್ಮಿಂದ ಏನು ಹೆಚ್ಚಿನ ಮಟ್ಟದಲ್ಲಿ ಸಾಧ್ಯ ಆಗ್ತದೆ, ದಯವಿಟ್ಟು ಇಂಥ ಒಂದು ಸಮಾಜಮುಖಿ ಕೆಲಸಗಳಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.